ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Savinenapu. ಇವತ್ತಿನ ರೆಸಿಪಿ ಏನಂದರೆ ಕಾಳಿನ ಪಡ್ಡು. ಇಲ್ಲಿ ಆರು ಥರದ ಧಾನ್ಯಗಳನ್ನ ಬಳಸಿ ಪಡ್ಡು ಮಾಡೋದು ತೋರಿಸಿದ್ದೀನಿ. ಈಸಿಯಾಗಿ ಮಾಡ್ಕೋಬೋದು ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇಲ್ಲಿ ನಾನು ಒಂದು ಕಪ್ ಹುರುಳಿಕಾಳು ತೊಗೊಂಡಿದ್ದೀನಿ, ಒಂದು ಕಪ್ ಕಡಲೆಕಾಳು, ಒಂದು ಕಪ್ ಅಲಸಂದಿ ಕಾಳು, ಒಂದು ಕಪ್ ಶೇಂಗಾ, ಒಂದು ಕಪ್ ಅಕ್ಕಿ, ಒಂದು ಕಪ್ ಹೆಸರು ಕಾಳು ತೊಗೊಂಡಿದ್ದೀನಿ. ಅಳತೆಯಲ್ಲಿ ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ. ಈಗ ನಾವು ಇವನ್ನ ಚೆನ್ನಾಗಿ ತೊಳೆಯೋಣ. ಒಂದೆರಡು ಸರಿ ತೊಳಿಬೇಕು. ನಾವು ಬೆಳಗ್ಗೆ ಮಾಡಬೇಕು ಅಂದರೆ ಪಡ್ಡನ್ನು ರಾತ್ರಿ ತೊಳೆದು ನೆನೆ ಇಡಕ್ಕೆ ಇಡಬೇಕು. ಸಂಜೆ ಮಾಡ್ತೀವಿ ಅಂದರೆ ಬೆಳಗ್ಗೆನೇ ತೊಳೆದು ನೆನೆ ಹಾಕಬೇಕು. ಒಂದು ಪಾತ್ರೆಗೆ ಹಾಕಿ ಒಂದೆರಡು ಸರಿ ಚೆನ್ನಾಗಿ ತೊಳ್ಕೊಳ್ಳೋಣ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಈಸಿಯಾಗೂ ಮಾಡ್ಕೋಬೋದು. ಒಂದೆರಡು ಸರಿ ತೊಳೆದು ನೀರು ಹಾಕಿ ತಟ್ಟೆ ಮುಚ್ಚಿ ಎತ್ತಿಡೋಣ. ಇನ್ನು ಬೆಳಗ್ಗೆ ಕಾಳೆಲ್ಲ ಚೆನ್ನಾಗಿ ನೆಂದಿರ್ತವೆ. ಅವನ್ನ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಒಂದು ಸರಿಗೆ ಆಗುವಷ್ಟು ಕಾಳು ಹಾಕ್ಕೊಂಡು ತರಿ ತರಿಯಾಗಿ ನುರ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ತುಂಬ ಸಣ್ಣಗೆ ಮಿಕ್ಸಿ ಮಾಡ್ಕೋಬಾರ್ದು. ಅದನ್ನೀಗ ಒಂದು ಪಾತ್ರೆಗೆ ತೆಗೆದೋಣ. ನೋಡಿರಿ, ತುಂಬ ಸಣ್ಣಗೆ ಮಾಡ್ಕೋಬಾರ್ದು, ತರಿತರಿಯಾಗಿ ನುರ್ಕೊಂಡು ಇನ್ನೊಂದು ಸಾರಿಗೆ ಇರುತ್ತಲ್ಲ ಅವನ್ನೆಲ್ಲ ಕಾಳು ಹಾಕ್ಕೊಂಡು ಈಗ ಇದರಲ್ಲಿ ಸ್ವಲ್ಪ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ಇಲ್ಲಿ ನಾನು ಒಂದು ಕಪ್ಪು, ಒಂದು ಇಡೀ ಆಗುವಷ್ಟು, ಒಂದು ಮುಷ್ಟಿಗಿಂತ ಜಾಸ್ತಿನೇ ಇಡೀ ಆಗುವಷ್ಟು ಕರಿಬೇವು ತೊಗೊಂಡಿದ್ದೀನಿ. ಕರಿಬೇವು ಜಾಸ್ತಿ ಹಾಕಿದರೂ ಒಳ್ಳೆಯದೇ. ಒಂದು ಇಡಿಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ ಹಾಕ್ಕೋಬೇಕು. ಈಗ ಒಂದು ಸ್ಪೂನಷ್ಟು ಜೀರಿಗೆ, ಜೀರಿಗೆ ಜಾಸ್ತಿ ಹಾಕಿದರೂ ನಡೆಯುತ್ತೆ. ಎರಡು ಈರುಳ್ಳಿನ ಹೆಚ್ಚು ಹಾಕ್ಕೋತಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕಬಾರ್ದು, ಸೀದ್ಬಿಡ್ತವೆ ಪಡ್ಡು. ಎರಡು ಈರುಳ್ಳಿ, ಸಣ್ಣ ಈರುಳ್ಳಿನ ಹೆಚ್ಚಿ ಹಾಕ್ಕೋಬೇಕು. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಒಂದು ಇಡಿಯಷ್ಟು ಹಸಿಮೆಣ್ಸಿನ್ಕಾಯಿನ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೋಬೇಕು, ಮುರಿದು ಹಾಕ್ಕೋಬೇಕು. ಇಲ್ಲಿ ನಾವು ಚಟ್ನಿ ಮಾಡೋ ಅವಶ್ಯಕತೆಯೇ ಇಲ್ಲ ಈಗ ಪಡ್ಡು ಮಾಡಿದರೆ. ಇದರಲ್ಲೇ ಎಲ್ಲ ಸ್ಪೈಸಸ್ ಹಾಕಿ ಹಾಕಿರೋದ್ರಿಂದ ಬರೀ ಪಡ್ಡು ತಿಂದ್ರೇ ಸಾಕು ಅನಿಸುತ್ತೆ, ಚಟ್ನಿ ಅವಶ್ಯಕತೆಯೇ ಇಲ್ಲ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ. ಇದನ್ನು ಅಷ್ಟೇ ತರಿತರಿಯಾಗಿ ಮಿಕ್ಸಿ ಮಾಡ್ಕೊಂಬರ್ಬೇಕು. ನೋಡಿರಿ, ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಈಗ ಅದಕ್ಕೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಉಪ್ಪು ಹಾಕಬೇಕು. ಈಗ ಎಷ್ಟು ಬೇಕೋ ಅಷ್ಟು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು.
ಸ್ವಲ್ಪ ಜಾಸ್ತಿ ನೀರು ಹಾಕ್ಕೋಬಾರ್ದು, ಇದು ಗಟ್ಟಿನೇ ಇರಬೇಕು. ಸ್ವಲ್ಪ ತುಂಬ ಗಟ್ಟಿ ಅನಿಸಿದರೆ ಒಂದು ಸ್ವಲ್ಪ ಒಂದೆರಡು ಸ್ಪೂನಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಕಲಸಿ ಎತ್ತಿಟ್ಕೊಳ್ಳೋಣ. ಈಗ ಗ್ಯಾಸ್ ಮೇಲೆ ಹಂಚು ಕಾಯಕ್ಕಿಟ್ಟು, ಪಡ್ಡಿನ ಹಂಚು ಸ್ವಲ್ಪ ಎಣ್ಣೆ ಹಾಕಿ ಕಾಯಕ್ಕಿಡಬೇಕು. ಹಂಚು ಕಾದ್ಮೇಲೆ ಒಂದು ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪನೇ ಪಡ್ಡಿನ ಹಿಟ್ಟನ್ನು ಹಾಕಬೇಕು. ಜಾಸ್ತಿ ಹಾಕಬಾರ್ದು. ಜಾಸ್ತಿ ಹಾಕಿಬಿಟ್ರೆ ಹೊರಗೆ ಒಳಗೆ ಹೊರಗೆ ಬೆಂದಿರುತ್ತೆ, ಒಳಗೆಲ್ಲ ಹಾಗೇ ಇರುತ್ತೆ ಹಿಟ್ಟಿಟ್ಟು. ಸ್ವಲ್ಪ ಸ್ವಲ್ಪ ಹಾಕಿ ಮೇಲೊಂದು ಪ್ಲೇಟ್ ಮುಚ್ಚಿ ಬೇಯಕ್ಕೆ ಬಿಡಬೇಕು. ನೋಡಿ, ಈಗ ಬೆಂದಿದ್ದಾವೆ. ಈಗ ಇವನ್ನ ಮಡಚಿ ಹಾಕ್ಕೋಬೇಕು. ನೋಡಿರಿ, ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ, ತಿನ್ನೋಕ್ಕೂ ಅಷ್ಟೇ ತುಂಬ ರುಚಿಯಾಗಿರ್ತವೆ. ಇದನ್ನು ನಾವು ಮಕ್ಕಳ ಲಂಚ್ ಬಾಕ್ಸಿಗೂ ಕಟ್ಕಳಿಸ್ಬೋದು, ಇಲ್ಲ ಸಂಜೆ ಸ್ನ್ಯಾಕ್ಸಿಗೂ ಮಾಡ್ಕೋಬೋದು, ಬೆಳಗ್ಗೆ ಟಿಫನಿಗೂ ಮಾಡ್ಕೋಬೋದು. ನೋಡಿದ್ರಲ್ಲ, ಇಷ್ಟು ಈಸಿಯಾಗಿ ಆರೋಗ್ಯಕರವಾದ ಪಡ್ಡು ರೆಸಿಪಿನ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೀವು ಮಾಡಿ ನೋಡಿ ಹೇಗಿತ್ತು ಅಂತ ತಿಳಿಸಿ. Thank you.